ಸವ್ಯಸಾಚಿ ಸುದ್ದಿಜಾಲ ನ್ಯೂಸ್ಗೆ ಸ್ವಾಗತ. ಕಾಳಿಕಾಂಬ ಸಮುದಾಯ ಭವನದಲ್ಲಿ ಜನರೊಂದಿಗೆ ಜನತಾದಳ ಹಾಗೂ ಸದಸ್ಯರ ನೋಂದಣಿ ಕಾರ್ಯಕ್ರಮಕ್ಕೆ ರಾಜ್ಯ ಯುವ ಘಟಕದ ಅಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರುಗಳು ಹಾಜರಿದ್ದರು.
ಎಲ್ಲ ನನ್ನ ಜೆಡಿಎಸ್ ಪಕ್ಷದ ಕಾರ್ಯಕರ್ತರೇ, ಮುಖಂಡರೇ, ಸ್ಥಳೀಯ ಜನಪ್ರತಿನಿಧಿಗಳೇ, ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡಜಿಯವರು ಈ ನಾಡು ಕಂಡಂತ ಹಿರಿಯ ಹೆಮ್ಮೆಯ ನಮ್ಮೆಲ್ಲರ ಪ್ರೀತಿಯ ನಾಯಕ, ಕೇಂದ್ರ ಮಂತ್ರಿಗಳಾದಂಥ ಎಚ್ ಡಿ ಕುಮಾರಣ್ಣನ ಅಭಿಮಾನಿಗಳೇ, ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿಯ ಎಲ್ಲ ಅಭಿಮಾನಿ ಸ್ನೇಹಿತರೆ, ಇವತ್ತು ಡಿಜಿಟಲ್ ಮೆಂಬರ್ಶಿಪ್ನ ಚಾಲನೆಗಾಗಿ, ಪಕ್ಷದ ಸಂಘಟನೆಗಾಗಿ ಮಂಡ್ಯ ಕ್ಷೇತ್ರಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ನಿಮ್ಮೆಲ್ಲರ ಪ್ರೀತಿಯ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರೇ, ಜಿಲ್ಲೆಯ ಅಧ್ಯಕ್ಷರಾದಂಥ ಹಿರಿಯರಾದಂಥ ಡಿ ರಮೇಶ್ ಅವರೇ, ಮಾಜಿ ವಿಧಾನಸಭಾ ಸದಸ್ಯರಾದಂಥ ಜಿ ಬಿ ಶಿವಕುಮಾರ್ ಅವರೇ, ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಕಂಠೇಗೌಡ್ರೆ, ಇನ್ನೊಬ್ರು ನನ್ನ ಸ್ನೇಹಿತರಾದಂಥ ನಾಗಮಂಗಲದ ವಿಧಾನಸಭಾ ಮಾಜಿ ಸದಸ್ಯರಾದಂಥ ಆ, ಸುರೇಶ್ ಗೌಡ್ರು, ಮ- ನಾಗಮಂಗಲ ಹುಲಿ ಅವರು. ಏ, ಎಲ್ಲೋದ್ರು ಅವ್ರನ್ನ ಹುಲಿ ಹುಲಿ ಅಂತ ಇದ್ದಾರೆ. ನಾನು ಹುಲಿ ಅಲ್ಲಪ್ಪ, ಮನ್ಸಾಗಿರುವಂತ ರೇಗಿಸ್ತಾ ಇದ್ದೆ. ಅವ್ರನ್ನ ಬಹಳ ಹೋರಾಟ ಮಾಡ್ತಾರೆ. ನಿನ್ನೆ ಆಗ್ಲೇ ಕಟ್ಟಡ ಬ್ಯಾನರ್ನೆಲ್ಲ ಕಿತ್ತಾಕ್ಬಿಟ್ರೆ ನಾಗಮಂಗಲದಲ್ಲಿ. ಎಂತ ಹೀನಾಯ.
ಪಕ್ಷದ ರಾಜ್ಯಾಧ್ಯಕ್ಷರು ಸ್ನೇಹಿತರು ಒಂದೆರಡು ಮಾತಾಡ್ಲಿ. ಬನ್ನಿ, ಒಂದೆರಡು ಮಾತಾಡಿ.
ಆಮೇಲೆ ಮಾತಾಡ್ತೀನಿ ಬಾರಮ್ಮ. ಎಲ್ಲ ಹೆಣ್ಮಕ್ಳು ಕೇಳಲಿಕ್ಕೆ ದೂರದಿಂದ ಬಂದಿದ್ದಾರೆ. ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು ಒಂದು ಅವಕಾಶ ಕೊಡಿ. ಬನ್ನಿ, ದಯಮಾಡಿ ಬನ್ನಿ, ಇಲ್ಲೇ ನಿಂತ್ಕೊತೀನಿ, ಮಾತಾಡಿ.
ಬೇಕು ಸರ್, ಟ್ಯಾಬ್ಲೆಟ್ ಮಾಡ್ಕೊಂಡು ದಯಮಾಡಿ ನೋಡಿ, ಈ ಕಾರ್ಯಕ್ರಮ ನೆ- ಮೂರು ದಿವಸದಿಂದ ಅವರು ಆಯೋಜನೆ ಮಾಡಿದ್ದಾರೆ. ರಾಮಚಂದ್ರನ್ ಅವರು ಎಲ್ಲರೂ ಸೇರ್ಕೊಂಡು.
ದಯಮಾಡಿ ಈ ಕಾರ್ಯಕ್ರಮ ಮುಗಿದ ಮೇಲೆ ನಿಖಿಲಣ್ಣ ರಾತ್ರಿ ಏಳು ಗಂಟೆ ಆದ್ರೂ ನಿಮ್ ಜೊತೆ ಫೋಟೋ ತೆಗೆಸಿ ನಿಮ್ ಜೊತೆ ಮಾತಾಡುತ್ತಾರೆ. ದಯಮಾಡಿ ಈ ಕಾರ್ಯಕ್ರಮ ನಡೀಲಿ. ಮಧ್ಯಾಹ್ನ ಒಂದು ಗಂಟೆಯಿಂದ ನನ್ನ ಎಲ್ಲ ಅಭಿಮಾನಿಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲ ಕಾದಿದ್ದೀನಿ. ದಯಮಾಡಿ ಮುಂದೆ ಕೂತಿರೋದ್ರಲ್ಲಿ ಬೇಜಾರಾಗ್ತದೆ. ದಯಮಾಡಿ ಬನ್ನಿ ಪ್ಲೀಸ್. ದಯಮಾಡಿ.
ಪಕ್ಷದ ರಾಜ್ಯಾಧ್ಯಕ್ಷರು ನನ್ನ ಸ್ನೇಹಿತರು ಒಂದೆರಡು ಮಾತಾಡ್ಲಿ. ಬನ್ನಿ, ಒಂದೆರಡು ಮಾತಾಡಿ, ಆಮೇಲೆ ಮಾತಾಡ್ತೀನಿ, ಬಾರಮ್ಮ. ಎಲ್ಲ ಹೆಣ್ಮಕ್ಳು ಕೇಳಲಿಕ್ಕೆ ದೂರದಿಂದ ಬಂದಿದ್ದಾರೆ. ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು ಒಂದು ಅವಕಾಶ ಕೊಡಿ. ಬನ್ನಿ, ದಯಮಾಡಿ ಬನ್ನಿ, ಇಲ್ಲೇ ನಿಂತ್ಕೊತೀನಿ, ಮಾತಾಡಿ.